ಯಾವ ದೊಡ್ಡ ಬ್ಯಾನರ್ ನೀನೇ ಅಲ್ಲ ಸ್ನ್ಯಾಪ್ ಹಾಕಿದ್ದೆ? ದೊಡ್ಡ ಬ್ಯಾನರ್ ಹಾಕ್ಯಾರ ಅಂತ ಕೇಸ್.
ಕಂಟಿನ್ಯೂಸ್ಲಿ ಹಾಕಿದ್ದೀನಿ ನಾನು.
ಎಲ್ಲ ಹಾಕ್ತಿ ಗಾಡಿ ಹೊರಗೆ ಹಾಕ್ತೀಯ. ಓ ಉಪೇಂದ್ರ ಕಟೌಟ್ ಅಷ್ಟೊಂದೇನಿಲ್ಲ. ಬಂತು ನೋಡ ಒಂದು ಇದೆಲ್ಲ ಇವ್ರ ನೋಡು ಭಾಷೆ ಮಾಡೋದಿದೆಲ್ಲ. ಓಪನಿಂಗ್ ಏನ್ ಗುರು? ಹಾ, 150 200 ಎಲ್ಲ ಬಂದ್ರಲ್ಲ ಗುರು.
150 200.
ಹಾ,
ಬಿಡಪ್ಪ.
ಬಾಸ್ ಕಟೌಟ್ ಮುಂದೆ ನೋಡ್ರಿ ಉಪೇಂದ್ರನ ಕಟೌಟ್.
ಇವು ಒಳಗ ಅವನ ಅಯ್ಯನ.
ಅವನ UI.
Legend. ಏನು ವಿಡಿಯೋ ಪ್ರಿಂಟ್ ಮಾಡಕ್ ಕುಂತೇನ?
ಹೆಂಗ್ ಕಾಣಿಸ್ತದ ಅಂತ ವೈಭವ ಥಿಯೇಟ್ರ್. ತುಂಬಾ ದಿನ ಆಯ್ತು ವೈಭವ ಥಿಯೇಟ್ರ್ ತೋರ್ಸೇ ಇಲ್ಲ. ಇವಾಗ ಲಾಸ್ಟ್ ತೋರಿಸಿದ್ದು ಯಾವ ಮೂವಿ? ದೇವರ ದೇವರ ಲಾಸ್ಟ್. ಅದಾದ್ಮೇಲೆ ತೋರಿಸಿದ್ದು. 150 200. ನಮ್ಮನ್ನು ಭಾರಿ ಮೋಸ ಮಾಡ್ತಾವ್ರು ಗುರು. ಏನ್ ಮಾಡ್ತಿ? ಇನ್ನೂ ಜನಗಳಿಲ್ಲ ಸದ್ಯಕ್ಕೆ.
ಇನ್ನ ಟೈಮ್ ಐತಿ.
ಇನ್ನೂ ಟೈಮ್ ಆಯ್ತು. ಎಷ್ಟು ಗಂಟೆ ಶೋ? 4:30 ಶೋ.
4 ಗಂಟೆ ಇನ್ನ.
ನನ್ನ ಮಗನ್ ಕ್ಯಾಮ್ರಾ ಸೆಲ್ಫಿ ಹಿಡಿಯಕ್ ಬರಲ್ಲ, ಕುಡ್ದವ್ರ ಥರ ಶೇಕ್ ಆಡಿಸ್ತಾರೆ. ಶೇಖ್ ಅಬ್ದುಲ್ಲಾ ನಾನು 90 ಹಾಕೊಂಡ್ ಬಂದಿರ್ತಾನೆ. ಹೊಡಿ ಒಂದ್ ಸೆಲ್ಫಿ ಹೊಡಿ ಮಗನ್ ನೋಡ. ಫಿಲ್ಟರ್ ಹಾಕ್.
ಬ್ಯಾಡ ಸುಮ್ಮರ, ನೀ ಅಜೀಬ್ ಮಾಡಕ ಅರ್ಜಿ.
ಎರಡು ಕೈ ಹಿಡಿತ.
ಈಗ
ಯಾಕೆ ಒಂದ್ ಸೆಲ್ಫಿ ಹೊಡಿಯಕ್ ಬರಲ್ಲ.
ಫೋನಲ್ಲೇ ಲೇಟ್ ಆಗೋಯ್ತು. ಇವಾಗ ಒಂದು 5 ನಿಮಿಷ ಆಯಿತು. ಒಂದು 5 ನಿಮಿಷ 10 ನಿಮಿಷ ಆಯ್ತು ಮಾಡಿ. ಹಂಗೆ ಮಾಡಿಬಿಟ್ಟು ರೆಡಿಯಾಗಿ ಇಲ್ಲಿ ಬಂದಿದ್ದು. ಏನು?
ವಿಡಿಯೋ ಮಾಡ್ತಾವನೆ ಶ್ರೀರಾಮ. ಹುಡುಗಿ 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 ಜೊತೆ ಮಾತಾಡ್ತಾವನೆ ಶ್ರೀರಾಮ.
ಕೊಡು, ರಿವ್ಯೂ ಕೊಡು, ಮೂವಿ ರಿವ್ಯೂ ಕೊಡು.
ಹುಡುಗಿ ಜೊತೆ ಮಾತಾಡ್ಕೊಂಡು ನಾನು ವಿಡಿಯೋ ಮಾತಾಡ.
ಕಾಮಗ್ ನನ್ ಮಗ ಇದ್ದಂಗ ಅವ್ನ್ ನೋಡ್ರಿ ಅವನು. ಹಲೋ.
ಹಾ, ಲಾಗ್ ಮಾಡ್ತಾ ಇದೀವಿ.
ಮೂವಿ ರಿವ್ಯೂ ನೋಡ್ತಾ ಇದ್ದೀನಿ.
ಏನನ ಮೂವಿ ಬಗ್ಗೆ ಏನನ ಹೇಳಂಗಿದ್ರೆ ಹೇಳು, ಸ್ಪೀಕರ್ ಹಾಕ್ತೀನಿ.
ನಮ್ಮನೆ ಯಾವ್ದು ನೆಟ್ಟಿಗೆ ಒಂದು ಯಾವ್ದು ಮೂವಿ ರಿವ್ಯೂ ಕೊಟ್ಟಿಲ್ಲ ಯಾರು.
ಹಾ, ನೀನು ಹೇಳಂಗಿದ್ರೆ ಹೇಳು, ಮೂವಿ ಇಲ್ಲ ಮೂವಿ ಬಗ್ಗೆ ಏನನ ಒಂಚೂರು.
ಯೂಟ್ಯೂಬಲ್ಲಿ ಬರ್ತೀಯ ಅಂತನು.
ಇದುವರೆಗೂ ಯೂಟ್ಯೂಬಾಗ ಬತ್ತೀಯಾ ಇಲ್ಲ? ನೀನು ಬರಲ್ಲ ಯೂಟ್ಯೂಬಾಗೆ? ಯಾಕೆ? ಹೌದಾ? ಇನ್ನೇನ್ ಸಮಾಚಾರ?
ನನ್ನ ಮಗ ಖಾಲಿ ಇರೋದನ್ನ ನೋಡ್ಬಿಟ್ಟು ಟಿಕೆಟ್ ತಗೊಂಡಿಲ್ಲ. ಈಗ ಟಿಕೆಟ್ ಹೌಸ್ಫುಲ್ ಆಗೈತೆ ಅಲ್ಲಿ. ಇವಾಗ ಟಿಕೆಟ್ ಇಲ್ಲ ನನ್ನ ಮಗನಿಂದ.